ಕಾಂಗ್ರೆಸ್ ರೈತ ವಿರೋಧಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಏನು ಶಿರಹಟ್ಟಿ ಮಂಡಲ ರೈತ ಮೋರ್ಚಾದಿಂದ ಇಂದಿನ ದಿವಸ ಬೃಹತ್ ಪ್ರತಿಭಟನೆ. ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದಂತ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಂತ ಡಾಕ್ಟರ್ ಚಂದ್ರು ಲಮಾಣಿಯವರವರೇ, ಅದೇ ರೀತಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಪಕ್ಷದ ಯಾವತ್ತು ಎಲ್ಲ ನಮ್ಮ ಹಿರಿಯರೇ, ಪದಾಧಿಕಾರಿಗಳೇ, ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಮಾಧ್ಯಮದವರೇ, ಮಾಧ್ಯಮದ ಮಿತ್ರರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಇವತ್ತಿನ ದಿನ ಏನು ಸರ್ಕಾರ ರೈತರ ಜೊತೆ ಚೆಲ್ಲಾಟವನ್ನು ಆಡ್ತಾ ಏನು ಈ ಗೋವಿನ ಜೋಳ ಬೆಂಬಲ ಬೆಲೆಯನ್ನು ಘೋಷಣೆಯನ್ನು ಮಾಡ್ತಾ ಕೇಂದ್ರವನ್ನು ತೆರೆಯದೆ ರೈತರ ಜೊತೆ ಆಟವಾಡ್ತಾ ಇದೆ. ಇವತ್ತಿನ ದಿನ ಏನು ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಜನ, ಹೆಚ್ಚಿನ ಭಾಗ ರೈತರು ಇವತ್ತು ನಾವೆಲ್ಲ ಗೋವಿನ ಜೋಳ ಬೆಳೆದು ಇವತ್ತ ಕಟಾವನ್ನು ಮಾಡಿ ಏನು ನೋಡ್ತಾ ಇದ್ದಾರೆ. ಏನು ಕೇಂದ್ರ ಸರ್ಕಾರ 2400 ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಒಂದು ವರ್ಷ ಆದರೂ ಇವರು ಕೇಂದ್ರ ಸರ್ಕಾರ ಏನು ಕೇಂದ್ರ ಖರೀದಿ ಕೇಂದ್ರವನ್ನು ತೆರೆಯಕ ಆಗ್ತಾ ಇಲ್ಲ. ಮೊನ್ನೆ ಮೊನ್ನೆ ತಾನೇ ಹೆಸರು ಮುಗಿದ ನಂತರ ಕೇಂದ್ರವನ್ನು ತೆರೆದಿದ್ದಾರೆ. ಅಂದ್ರೆ ಇವರೆಲ್ಲ ರೈತರಿಗೆ ಅನುಕೂಲ ಮಾಡಂತದ್ದು ಅಲ್ಲಿದು. ರೈತರು ಎಲ್ಲ ಮಾಲು ಮುಗಿದ ನಂತರ ಕೇಂದ್ರಗಳನ್ನ ತೆರಿತಾ ಇದ್ದಾರೆ. ಅದೇ ರೀತಿ ಇವತ್ತು ಗೋವಿನ ಜೋಳದ ಬಗ್ಗೆನೂ ಕೇಂದ್ರವನ್ನು ತೆರೆಯಕ ಇದನ್ನ ಕೊಡ್ತಾ ಇಲ್ಲ ಪರ್ಮಿಷನ್. ಇವತ್ತ ರೈತ ಏನು ಗೋವಿನ ಜೋಳವನ್ನ ಎಲ್ಲ ರೋಡಿನ ಮೇಲೆ ಹಾಕೊಂಡು ಅವರ ಜಾತಕ ಪಕ್ಷಿ ತರ ಏನು ಬೆಂಬಲ ಬೆಲೆ ಇವತ್ತು ಕೊಡ್ತಾರೆ, ನಾಳೆ ಕೊಡ್ತಾರೆ ಅಂತ ಕಾಯ್ತಾ ಇದ್ದಾರೆ. ಆದ್ರೆ ಇವತ್ತು ಸರ್ಕಾರದವರಿಗೆ ರೈತರ ಜೀವನ ಜೊತೆ ಚೆಲ್ಲಾಟವನ್ನು ಆಡ್ತಾ ಯಾರು ಅವರ ಜೀವನದ ಬಗ್ಗೆ ಏನು ವಿಚಾರ ಮಾಡದೆ ತಮ್ಮ ಅಧಿಕಾರಕ್ಕಾಗಿ ದೆಹಲಿಯಲ್ಲಿ ಓಡೋಗಿ ಕೂತ್ಕೊಂಡಿದ್ದಾರೆ ಇವರೆಲ್ಲ. ತಮ್ಮ ಅಧಿಕಾರನೇ ಮುಖ್ಯ ಆಗ್ಬಿಟ್ಟೈತಿ. ಇವತ್ತು ಓಟ್ ಹಾಕಿದಂತ ರೈತನ ಜೀವನವನ್ನೇ ಕೊಲ್ತಾ ಇದ್ದಾರೆ ಇವರೆಲ್ಲರೂ ಕೂಡಿ. ಅದಕ್ಕೆ ಏನು ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಹೇಳ್ತಾ ಆ ರೈತನ ಬೆನ್ನೆಲುಬನ್ನೇ ಮುರಿತಾ ಇದ್ದಾರೆ. ಅದಕ್ಕೆ ರೈತ ಎಲ್ಲರೂ ಎಚ್ಚೆತ್ತುಕೊಂಡು ಇವರಿಗೆ ತಕ್ಕವಾದಂತ ಪಾಠವನ್ನ ಕಲಿಸಬೇಕು. ಏನು ಯಾವುದೋ ಕ್ಷೇತ್ರದ ಬಗ್ಗೆ ಅಭಿವೃದ್ಧಿನೂ ಕಾಣ್ತಾ ಇಲ್ಲ, ಯಾವುದೋ ಒಂದು ರೋಡಿನ ವಿಚಾರವೂ ಇಲ್ಲ, ಯಾವುದೂ ಮಾಡದೆ ತಮ್ಮ ಅಧಿಕಾರದ ಒಂದೇ ದಾಹ. ಅದಕ್ಕೆ ನಮ್ಮ ಏನು ಜಿಲ್ಲಾ ಮಂತ್ರಿಗಳು ಈ ಕಡೆ ಹೊಳ್ಳಿನೂ ನೋಡ್ತಾ ಇಲ್ಲ, ಯಾವ ರೋಡನ್ನು ನೋಡ್ತಾ ಇಲ್ಲ, ಯಾವ ರೈತನ ಬಾಳೆನೂ ನೋಡ್ತಾ ಇಲ್ಲ. ಅದಕ್ಕೆ ಇವ್ರಿಗೆಲ್ಲರಿಗೆ ತಕ್ಕ ಮುಂಬರುವ ದಿನಗಳಲ್ಲಿ ನಾವೆಲ್ಲರೂ ತಕ್ಕ ಪಾಠವನ್ನು ಕಲಿಸೋಣ ಅಂತ ಈ ದಿವಸ ಹೇಳಿ ಇವತ್ತು ಮಾತಾಡಕ್ಕೆ ಅನುಕೂಲ ಮಾಡಿಕೊಟ್ಟಂತ ನಮ್ಮೆಲ್ಲ ಬಾಂಧವರು ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.